ಸ್ನೇಹಿತರೆ, Ettina samrajyada ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೊಸದುರ್ಗದಲ್ಲಿ ನಡೆದಿರುವಂಥ ಎತ್ತಿನ ಗಾಡಿ ಓಟದ ಸ್ಪರ್ಧೆಯ ಮೊದಲನೇ ದಿನದ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಫುಲ್ ನೋಡಿ.
ಹೊಸದುರ್ಗ ತಾಲೂಕಿನಲ್ಲಿ ಹಳ್ಳಿಕಾರ್ ಯುವಕರ ವತಿಯಿಂದ ಯುವ ಬಳಗದಿಂದ ಮಾಡ್ತಾ ಇರ್ತಕ್ಕಂಥ ಅಂತಾರಾಜ್ಯ ಮಟ್ಟದ ಹಳ್ಳಿಕಾರ್ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು ರೈತರಿಂದ ರೈತರಿಗೋಸ್ಕರ ರೈತರಿಗಾಗಿ ಮಾಡ್ತಕ್ಕಂಥದ್ದು. ಹಳ್ಳಿಕಾರ್ ತಳಿ ನಶಿಸಿ ಹೋಗ್ತಾ ಇದೆ. ಇವತ್ತಿನ ರೈತಾಪಿ ವರ್ಗದವರು ಹಳ್ಳಿಕಾರ್ ತಳಿಯನ್ನು ಕಟ್ತಕ್ಕಂಥದ್ದು ನಶಿಸಿ ಹೋಗ್ತಾ ಇದೆ. ಆ ಆದ ಕಾರಣ ನಾವು ಹೊಸದುರ್ಗ ತಾಲೂಕಿನಲ್ಲಿ ಹಳ್ಳಿಕಾರ್ ಯುವಕರ ಬಳಗದಿಂದ ಮಾಡ್ತಕ್ಕಂಥ ಹಳ್ಳಿಕಾರ್ ಒಂದು ಜೋಡೆತ್ತಿನ ಗಾಡಿ ಸ್ಪರ್ಧೆಯನ್ನು ಹದಿನಾಲ್ಕು ಹದಿನೈದನೇ ತಾರೀಕಿನ ನಡೆಸ್ತಾ ಇದ್ದೀವಿ. ಆದ ಕಾರಣ ಎಲ್ಲ ನಮ್ಮ ರೈತಾಪಿ ವರ್ಗದವರು ಇಡೀ ಸುತ್ತಮುತ್ತಲಿನ ರಾಜ್ಯ ಅಂತಾರಾಜ್ಯ ಮಟ್ಟದಲ್ಲಿ ನಡೆಸ್ತಕ್ಕಂಥ ಈ ಜೋಡೆತ್ತಿನ ಗಾಡಿಗೆ ಬಂದು ಎಲ್ಲ ನಮ್ಮ ರೈತಾಪಿ ವರ್ಗದವರು ಕಣ್ತುಂಬಿಕೊಳ್ಬೇಕು ಮತ್ತು ಹಳ್ಳಿಕಾರ್ ತಳಿಯನ್ನು ಬೆಳೆಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಹೊಸದುರ್ಗ ತಾಲೂಕು ಯುವ ಘಟಕದಿಂದ, ಹೊಸದುರ್ಗ ತಾಲೂಕು ಹಳ್ಳಿಕಾರ್ ಯುವ ಬಳಗದಿಂದ ಮಾಡ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಾಗಿ ರೈತ ಬಾಂಧವರಲ್ಲಿ ರೈತರಿಗಾಗಿ ರೈತರಿಗೋಸ್ಕರ ಮಾಡ್ತಕ್ಕಂಥ ಸ್ಪರ್ಧೆಗೆ ಎಲ್ಲರೂ ಪಾಲ್ಗೊಳ್ಬೇಕಾಗಿ ನಾವು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ. ಜೈ ಹಳ್ಳಿಕಾರ್.
ಬಂದ್ರ ಕಣ ದೇವ್ರಲ್ಲೇ. ಓ ಒಕ್ಕತ್ತು ಒಕ್ಕತ್ತು ಬ್ರಾಹ್ಮಣಪ್ಪ ಅದ.
ನೋಡ್ರಿ ಹೆಂಗ್ ಬರುತ್ತೆ.
ಇವರೇ ಬರ್ತಾವೆ.